ದಿನ್ನ ದೈ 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 ದಿನ್ನ ದಿನ್ನ ತಾರಗ ದಿನ್ನ ದಿನ್ನ. ದಿನ್ನ ದೈ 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 ದಿನ್ನ ದಿನ್ನ ತಾರಗ ದಿನ್ನ. ಚಿತ್ತ ದೈತ್ಯ ದಿಗಿದ ಹಂತತ್ತ ದಿಗಿದ. ಜಗಳೈ ದೈತ್ಯ ದಿಗಿದ ಹಂತತ್ತ ದಿಗಿದ. ದಿಗಿದಕ್ಷಣ ದಿಗಲಾಂತಯ ದಿಗ ದಿನ ದಿನ. ಭಗಿಯ ಬಲ ಚಾಪ ಚಾಪ. ದಿಗಿದಕ್ಷಣ ದಿಗದಾಂತಯ ದಿಗ ದಿನ ದಿನ. ಹೊಡಿದಂದನೆ.
ಯಾರು ಕೋಟಿ ತೇಜ.
ಭಾರಿ ಮಾತಾಯ್ತಪ್ಪ.
ದಬಾಯಿಸ್ಕೊಟ್ ನಂದೆ.
ಉತ್ತರ ಸಿಗ್ತದ.
ದಬಾಯಿಸ್ ಕೊಡ್ತಾರ ಹೋದ್ರ ಒಂದ್ ಗಿಚ್ಚಿ ಒಂದ್ ಬಂಗಾರ ಉಂಗುರ ಕೊಡಲ್ಲ, ಏನ್ ಲಾಗಿ ಬಂಗಾರ ಹಿಡ್ಕೊಂಡ್ರೆ ಹೋಗ್ತಾರ.
ಕುಂದ್ರ ಕುಂದ್ರ ಜರ.
ಹೋಗ್ತಾರ ಹೋಗ್ತಾರೆ, ಏನ್ ಒಂದು ರೂಪಾಯಿ ಹೆಸರಿಗೆ ಗಾಡಿ ನೋಡು.
ಹಂಗೇನ್ ಲೆಕ್ಕ ಹಾಕ್ಬೇಡ, ಮಾತಾಡು.
ಬಂದು ನಿಂತಾರೆ ಯಾರು ಸರಿ, ತಮಗೆ ಯಾರು ಸರಿ?
ಸರಿ.
ಸಂಪತ್ತನಾಗಿ ಗುಡುಗುಡಂದು ಒಡಲೋಡು ಬಾಯಿ ಬಿಚ್ಚಿದ್ದ. ನನ್ನ ಅಟ್ಟಹಾಸದ ಮಟ್ಟಕ್ಕೆ ದೇವತೆಗಳೆಲ್ಲ ಮಣ್ಣು ಮುಕ್ಕುವ.
ಹೌದಪ್ಪ.
ವೀರಾತಿ ವೀರನೆಂದು ಮೆರೆಯುವಾಗ ನಿಂತು ಮಾತನಾಡುವ ನೀನಿದಾರೋ ನಿನ್ನ ಭಾಗ್ಯವನ್ನು.
ಹಾ.
ನೋಡಿದೆ? ಏಟ್ ಕೊಯ್ಕೆ ಅದ?
ಅಲ್ಲಪ್ಪ, ಇವ್ರ ಹೆಸರು ಏನ್ ಹೆಸರು ಕೇಳಿಗೆ ಏನು ಒಮ್ಮೆ ಸಿಟ್ಟಿಗೆ ಬರ್ತಾರೆ, ಅದಕ್ಕೆ
ಏನ್ ಗಂಟು ಕೊಟ್ರ?
ಏನ್ ಗಂಟು ಕೊಟ್ರ ಏನೋ ಕೇಳ್ತಾರೆ, ಒಮ್ಮೆ ಹಿಂದಕ್ಕೆ ಮುಂದೆ ಕೂತಾರೆ ಇವ್ರು.
ಅದಕ್ಕೆ ಏನ್ ಹೇಳ್ಯಾರ? ನಿನ್ನ ಹೆಸರೇನು, ಏನ್ ಅಂತಂದ.
ಹೌದಾ?
ಹಂಗೇನ್ ಸಿಟ್ಟಿಗೆ ಬಂದಿಲ್ಲ. ಅದಕ್ಕೆ
ಹಂಗೆ ಕಟ್ಟಿಲ್ಲ ಅದಕ್ಕೆ.
ಮೇಲೆ ನಿಂತು ಗಟ್ಟಿತನದಿಂದ ಮಾತಾಡಿಸುವ ಗಟ್ಟುಳ್ಳ ಸಾರಥಿ, ಗಟ್ಟುಳ್ಳ ಸಾರಥಿ ನನಗೆಂದರು. ತಮ್ಮ ನಾಮ ಕೇಳು ದೇವ, ದೇವಪ್ರಭು.
ಸಾರಥಿ. ನಾವು ಯಾರಂದರೆ ಆ ತಳ, ಈ ತಳ, ಪಾತಾಳ ಈ ಮೂರು ಲೋಕಗಳನ್ನು ನಡೆಸಿ ಮುಕ್ಕೋಟಿ ದೇವತೆಗಳನ್ನು ಎನ್ನ ಗಜದಂಡದಿಂದ ಮುಗಿಯಪಡಿಸಿ ಗಿರಿ ಶಿಖರವನ್ನು ಗಿರ್ರನೆ ಎತ್ತರಿಸಿ ಪ್ರಾಣ ಪೈಣ ಪುರ್ಣ ಕರ್ಣ ಎನ್ನ ಶೌರ್ಯದ ರಭಸಕ್ಕೆ ಆಕಾಶ ಮಂಡಲ ಭೂಮು ಕಂಪನವಾಯಿತು.
ಹೌದಪ್ಪ. ಬಾಪ್ರೆ. ಹೌದಾ?
ವೀರಾದಿ ವೀರ, ವೀರಾದಿ ವೀರನೆಂದು ಮೆರೆಯುವಾಗ ತುಂಬ ಮಹಾರಾಜ ದೂತಾಶ್ರಮಣಿ ಚಂಡ ಮಹಾರಾಜನೆಂದು ಜಡಲ್ ಜಡಲ್ ಜೈ ಸಾರಥಿ.
ಹೌದಾ?
ಅವಾಗ ಬಂದಿದ್ನಲ್ಲ ದೊಡ್ಡ ಆತನ ಕೈಯಲ್ಲಿ ಮಂತ್ರಿ ಅಂತ ಚಂಡ ಮಹಾರಾಜ.
ಹೌದೌದು. ಚಂಡ ಮಹಾರಾಜ, ಚಂಡ ಮಹಾರಾಜ, ನಮ್ಮ ಚಂಡ.
ಗಜಿಬಿಜಿ ಯಾರಾದ್ರೂ ಮಾತಾಡಿದ್ರೆ ಫರಕ್ ಕೊಡ್ತದ.
ಚಂಡ ಚಂಡ ಉಳಿತ ಏನಿಲ್ಲ.
ಹಂಗೇನಿಲ್ಲ. ಚಂಡ ಮಹಾರಾಜ ಇದ್ದು ಯಾಕೆ ಬಂದ ಕೇಳು.
ಚಂಡ ಮಹಾರಾಜ ಬಹಳ ಸಂತೋಷ ಆತ್ರಿ. ತಮ್ಮ ಮೇಲ್ಮಂದಿರ ಮುಟ್ಟಿ ರಂಗಮಂದಿರ ಬಂದು ಸಾಕು ಕೇಳ್ತೀರಿ ಬುದ್ಧಿ.
ಸಾರಥಿ, ನಮ್ಮ ರಾಜ್ಯ ಮಂದಿರ ಬಿಟ್ಟು ಈ ಸುಂದರ ರಂಗಮಂಟಕ್ಕೆ ಬಂದ ಕಾರಣವೇನೆಂದು ಸುಂಬಸೂರನ ಬೆಂಬಲವಾಗಿ ಇಲ್ಲಿಗೆ ಬರುವ ಸಾರಥಿ.
ತುಂಬಾ ಸೂರನ ಬೆಂಬಲ ಆಗಿ ಬಂದನಂತ. ಮತ್ತೇನು ಸಮಾಚಾರ ಕೇಳ್ಬೇಕ್ರಿ ರಾಜ.
ಬಂದು ಬಹಳ ಒಳ್ಳೆ ಆಯ್ತು. ಮತ್ತೆ ಮುಂದಿನ ಸಮಾಚಾರ ಅಂತ ಕೇಳ್ತೀರಿ ಬುದ್ಧಿ.
ನಮ್ಮ ಸುಂಬರಾಜನ
ಆಯ್ತು ಆಯ್ತು ಆಯ್ತಪ್ಪ, ನರ್ಕ ಮಾಡಿ ಹೊಡಿತೀವಿ.
ಹರಿದಂದನ.
ಇದೇ ಊರು ಗ್ರಾಮದಲ್ಲಿರ್ತಕ್ಕಂಥ ಚಿಂತ.